ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಹಲೋ.
ಸರ್, ಇದು TATA SUMO ಒಂದು ಗಾಡಿ ಕಳ್ಸಿಕೊಡ್ತಿರಲ್ಲ?
ಹಾಂ, ಹೌದು.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹನ್ನೊಂದು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರು ಇದು ಕಳ್ಸಿದ್ ನೋಡಿ ಸರ್ ಅದು.
ಡಾಕ್ಯುಮೆಂಟ್ಸ್?
ಡಾಕ್ಯುಮೆಂಟ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ?
ಹಾಂ, ಡಾಕ್ಯುಮೆಂಟ್ ಕಳ್ಸಿದ್ದೀನಿ.
ಯಾವುದೋ ಲೋನ್ ಇಲ್ಲ ಗಾಡಿ ಮೇಲೆ?
ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರು, ಎರಡು ಚಿಲ್ಲರೆ ಸರ್.
ಎರಡು ಚಿಲ್ಲರೆ ಐತೆ.
ಹ್ಞೂ.
ಟೈರ್ ಕಂಡೀಷನ್?
ಹಾಂ, ಎಲ್ಲ ಸೆಂಟ್ ಇದೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹ್ಞೂ ಸರ್.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಹದಿನಾಲ್ಕು.
ಹದಿನಾಲ್ಕು ಕೊಡ್ತದಾ?
ಹ್ಞೂ.
ಸೀಟಿಂಗ್ ಎಷ್ಟು ಗಾಡಿ ಇದು?
Eight plus one.
Nine seater ಇದು?
ಹ್ಞೂ ಸರ್.
ಫೀಚರ್ಸ್ ಏನೋ ಗಾಡಿದು?
ಸರ್?
ಫೀಚರ್ಸ್ ಏನು ಬರ್ತದೆ ಒಳಗಡೆ?
ಒಳಗಡೆ ಏನಿಲ್ಲ, ಟೇಪ್ ಇದೆ ಸರ್.
ಟೇಪ್ ಐತೆ?
ಹಾಂ.
ಪವರ್ ಸ್ಟೀರಿಂಗ್ ಬರ್ತದ?
ಹಾಂ, ಪವರ್ ಸ್ಟೇರಿಂಗ್ ಬರುತ್ತೆ.
ಪವರ್ ಸ್ಟೀರಿಂಗ್ ಬರ್ತದೆ. ಡೆಂಟು ಕ್ರಾಚಸ್ ಆ ಥರ ಏನಿಲ್ಲ ಅಲ್ಲ ಗಾಡಿ?
ಹಾಂ, ಇಲ್ಲ ಸರ್, ಪೇಂಟಿಂಗ್ ಎಲ್ಲ ಕ- ಚೆನ್ನಾಗಿದೆ.
ಆ ಥರ ಏನಿಲ್ಲ.
ಹಾಂ.
ಎಲ್ಲಿ ಬರುತ್ತೆ ಲೊಕೇಶನ್?
ಸರ್, ಕೋಲಾರ.
ಕೋಲಾರ ಅಲ್ಲಿ?
ಕೋಲಾರ ಹತ್ರ ನಿಯರು ಒಂದು ತರ್ಟಿ ಕಿಲೋಮೀಟರ್ಸ್ ಬರುತ್ತೆ ಸರ್.
ಕೋಲಾರಿಂದ ತರ್ಟಿ ಕಿಲೋಮೀಟರ್ ಆಗ್ತದಾ?
ಹ್ಞೂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಎರಡು ಅರವತ್ತೈದು.
ಎರಡು ಅರವತ್ತೈದು.
ಹಾಂ.
ಒಂದು ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
ಸರ್, ಒಂದು ಹತ್ತು ಹೆಚ್ಚು ಕಡಿಮೆ.
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಈಗ ಎರಡು ಅರವತ್ತೈದು ಹೇಳ್ತಿದ್ದೀರಾ?
ಹಾಂ.
ಎರಡು ಅರವತ್ತೈದು ಅಂದರೆ ಎರಡು ಐವತ್ತೈದು ಫೈನಲ್.
ಹಾಂ.
ಎರಡು ಸಾವಿರದ ಎಷ್ಟು ಮಾಡಲ್ ಅಂದ್ರೆ ಇದು?
ಹನ್ನೊಂದು.
ಹನ್ನೊಂದರ ಮಾಡಲು. ಓನರು?
ಓನರು ಅಪ್ಪ ಅದ್ರಲ್ಲಿ ನೋಡ್ಬೇಕು ಸರ್, ಅದು ಸರಿಯಾಗಿ ನೋಡಿಲ್ಲ.
ಎರಡು ಅರವತ್ತೈದು ಹೇಳ್ತಿದ್ದೀರಾ, ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ.
ಹಾಂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ.
Thank you.